ನಾನು ಮಾತಾಡ್ತಿರುವಂಥದ್ದು, ಸಲಹೆ ಕೊಡ್ತಾ ಇರುವಂಥದ್ದು, ಸೂಚನೆ ಕೊಡ್ತಾ ಇರುವಂಥದ್ದು ಆರ್ಥಿಕವಾಗಿ ಯಾವ ರೆಸೊಲ್ಯೂಷನ್ಗಳನ್ನು ತೆಗೆದುಕೊಳ್ಳಬಹುದು 2025ನೇ ಇಸ್ವಿಗೆ. ಮೊದಲನೆಯ 2025ನೇ ಇಸ್ವಿಗೆ ಬೇಕಾದಂಥ RESOLUTION, ಪ್ರತಿಜ್ಞೆ ಏನು ಅಂತಂದರೆ, ಕನಿಷ್ಠ ಪಕ್ಷ 20ರಿಂದ 25% ನನ್ನ ಟೇಕ್ ಹೋಮ್ ಸ್ಯಾಲರಿ ಏನಿದೆ ಅದರಲ್ಲಿ ಸೇವಿಂಗ್ಸ್ ಮಾಡ್ತೇನೆ. ಇದು ಹೇಳಲಿಕ್ಕೆ ಬಹಳ ಸುಲಭ, ಆದರೆ ನಿಮಗೆ ಗೊತ್ತು, ಹೊಸ ಸಿನಿಮಾ ಬಂದಿದೆ ಪುಷ್ಪ ಅಂತ, ಮತ್ತೆ ಇನ್ನೊಂದೇನೋ ಇವೆಂಟ್ ನಡೀತಾ ಇದೆ, ಅದೇನೋ ದೇವನಹಳ್ಳಿ ಅದೊಂದು ಕಾನ್ಸರ್ಟ್ ಆಯಿತು, ಇಲ್ಲ ಅರ್ಜೆಂಟಾಗಿ ನಾನು ಊಟಿಗೆ ಪಿಕ್ನಿಕ್ ಹೋಗಬೇಕು, ಹಣ ಖಾಲಿಯಾಗಿ ಹೋಗುತ್ತೆ. ಅದರಿಂದಾಗಿ ಅಕಸ್ಮಾತ್ ನಿಮ್ಮ ಸಂಬಳ ಅಥವಾ ಲಾಭ ತಿಂಗಳಿಗೆ 50,000 ಇದೆ ಅಂದರೆ ಒಂದು 10,000ವನ್ನಾದರೂ ಉಳಿತಾಯ ಮಾಡುವಂಥ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ.